ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಇಪ್ಪತ್ಮೂರು ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಸೈಪ್ರಸ್ ದೇಶಕ್ಕೆ ಭೇಟಿ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಯು ಸಾಮಾನ್ಯ ಪ್ರವಾಸದಂತೆ ಕಂಡರೂ ಇದರ ಹಿಂದೆ ಒಂದು ದೊಡ್ಡ ರಾಜತಾಂತ್ರಿಕ ನಡೆಯು ಅಡಗಿದೆ. ಈ ಭೇಟಿಯು ಪಾಕಿಸ್ತಾನಕ್ಕೆ ಹೆಗಲು ಕೊಟ್ಟಿದ್ದ ಟರ್ಕಿಗೆ ನೀಡುತ್ತಿರುವ ಖಡಕ್ ಸಂದೇಶ ಎಂದೇ ವಿಶ್ಲೇಷಣೆ ಮಾಡಲಾಗುತ್ತಿದೆ. ಒಂದು ಪುಟ್ಟ ದ್ವೀಪ ರಾಷ್ಟ್ರವಾದ ಸೈಪ್ರಸ್ಗೆ ಪ್ರಧಾನಿ ಮೋದಿ ಅವರ ಭೇಟಿ ಕೊಟ್ಟಿರುವುದರ ಹಿಂದಿನ ಮಹತ್ವವೇನು, ಇದರ ಹಿಂದಿರುವ ಏಳು ಪ್ರಮುಖ ಕಾರಣಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ ಬನ್ನಿ.
ಎರಡು ದಶಕಗಳ ಬಳಿಕ ಸೈಪ್ರಸ್ಗೆ ಭಾರತದ ಪಿಎಂ.
ಮೊದಲನೇದಾಗಿ, ಇದು ಎರಡು ದಶಕಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಸೈಪ್ರಸ್ಗೆ ಭೇಟಿ ನೀಡುತ್ತಿರುವ ಭೇಟಿ. ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಇಂದಿರಾ ಗಾಂಧಿ ಮತ್ತು ಎರಡ್ ಸಾವಿರದ ಎರಡರಲ್ಲಿ ಅಟಲ್ ಬಿಹಾರಿ ವಾಜಪೇಯಿರವರು ಭೇಟಿ ಕೊಟ್ಟಿದ್ದರು. ಇಷ್ಟು ಸುದೀರ್ಘ ಅವಧಿಯ ನಂತರದಲ್ಲಿ ಭಾರತದ ಪ್ರಧಾನಿಯ ಭೇಟಿಯು ಸಹಜವಾಗಿಯೇ ಕುತೂಹಲ ಮೂಡಿಸಿದೆ. ಇದು ಉಭಯ ದೇಶಗಳ ಸಂಬಂಧವನ್ನ ಬಲಪಡಿಸುವ ಹೊಸ ಪ್ರಯತ್ನವಾಗಿದೆ. ಕಳೆದ ನಲವತ್ತು ವರ್ಷಗಳಲ್ಲಿ ಎರಡು ಬಾರಿ ಮಾತ್ರ ಭಾರತದ ಪ್ರಧಾನಿಯು ಸೈಪ್ರಸ್ಗೆ ಭೇಟಿ ಕೊಟ್ಟಿದ್ದರು. ಸೈಪ್ರಸ್ ಅಧ್ಯಕ್ಷ ನಿಕೋಸ್ ರವರ ಆಹ್ವಾನದ ಮೇರೆಗೆ ಸುಮಾರು ನೂರು ಜನರ ನಿಯೋಗದೊಂದಿಗೆ ಪ್ರಧಾನಿ ಮೋದಿ ಭೇಟಿ ಕೊಟ್ಟಿದ್ದಾರೆ. ಮೋದಿಯವರು ಒಟ್ಟು ಮೂರು ದೇಶಗಳ ಪ್ರವಾಸದಲ್ಲಿದ್ದು ಮೊದಲಿಗೆ ಸೈಪ್ರಸ್ನಲ್ಲಿ ಇಳಿದಿದ್ದಾರೆ. ಅಲ್ಲಿಂದ ಕೆನಡಾದಲ್ಲಿನ ಜಿ ಸೆವೆನ್ ಶೃಂಗಕ್ಕೆ ಭೇಟಿ ಕೊಡಲಿದ್ದಾರೆ. ಅಲ್ಲಿಂದ ಕ್ರೊಯೇಷಿಯಾದ ಭೇಟಿ ಕೊಡಲಿದ್ದು, ಇದೇ ಮೊದಲ ಬಾರಿಗೆ ಭಾರತದ ಪ್ರಧಾನಿಯೊಬ್ಬರು ಕ್ರೊಯೇಷಿಯಾಗೆ ಭೇಟಿ ಕೊಡ್ತಿದ್ದಾರೆ. ಬದಲಾಗುತ್ತಿರುವ ಜಾಗತಿಕ ರಾಜಕೀಯ ವಿದ್ಯಮಾನಗಳು ಹಾಗೂ ಆರ್ಥಿಕತೆಯ ದೃಷ್ಟಿಯಿಂದ ಈ ಭೇಟಿಗಳು ಮಹತ್ವ ಪಡೆದಿವೆ.
ಟರ್ಕಿಗೆ ಭಾರತದ ಎಚ್ಚರಿಕೆ ಸಂದೇಶ.
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಟರ್ಕಿ ಮತ್ತು ಸೈಪ್ರಸ್ ನಡುವೆ ದಶಕಗಳಿಂದ ಸಂಘರ್ಷ ನಡೆಯುತ್ತಿದೆ. ಸೈಪ್ರಸ್ಗೆ ಪಕ್ಕದ ಟರ್ಕಿಯೇ ಶತ್ರು, ಶತ್ರುವಿನ ಶತ್ರು ಮಿತ್ರ ಎಂಬಂತೆ ಟರ್ಕಿಗೆ ಭಾರತವು ಪಾಠ ಕಲಿಸಬೇಕಾದರೆ ಸೈಪ್ರಸ್ ಜೊತೆಗಿನ ಸಂಬಂಧ ಗಟ್ಟಿಯಾಗಿರುವುದು ಅಗತ್ಯವಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಟರ್ಕಿ ಸೈಪ್ರಸ್ನ ಮೂರನೇ ಒಂದು ಭೂಭಾಗವನ್ನ ಆಕ್ರಮಿಸಿಕೊಂಡಿದೆ. ಇತ್ತೀಚೆಗೆ ಟರ್ಕಿ ಮತ್ತು ಪಾಕಿಸ್ತಾನದ ಮೈತ್ರಿ ಹೆಚ್ಚಾಗುತ್ತಿದೆ. ಭಾರತದ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಟರ್ಕಿಯು ಪಾಕಿಸ್ತಾನವನ್ನ ಬೆಂಬಲಿಸಿತು. ಲೋಡ್ಗಟ್ಟಲೆ ಸಶಸ್ತ್ರ ಅಸ್ತ್ರಗಳು ಹಾಗೂ ಡ್ರೋನ್ಗಳನ್ನ ಪಾಕಿಸ್ತಾನಕ್ಕೆ ಪೂರೈಕೆ ಮಾಡಿತ್ತು. ಅದರ ಬೆನ್ನಲ್ಲೇ ಟರ್ಕಿಯ ಸರಕುಗಳ ಮೇಲೆ ಭಾರತದ ನಾಗರಿಕರು ನಿರ್ಬಂಧ ಹೇರುವ ಮೂಲಕ ಆಕ್ರೋಶ ಹೊರಹಾಕಿದ್ದರು. ಇದಕ್ಕೆ ಪ್ರತಿಯಾಗಿ ಭಾರತವು ಸೈಪ್ರಸ್ನೊಂದಿಗೆ ನಿಲ್ಲುವ ಮೂಲಕ ಟರ್ಕಿಗೆ ರಾಜತಾಂತ್ರಿಕ ತಿರುಗೇಟು ಕೊಟ್ಟಿದೆ. ಕಾಶ್ಮೀರ ಮತ್ತು ಭಯೋತ್ಪಾದನೆ ವಿಚಾರದಲ್ಲಿ ಸೈಪ್ರಸ್ಗೆ ಯಾವಾಗಲೂ ಭಾರತವನ್ನ ಬೆಂಬಲಿಸುತ್ತಾ ಬಂದಿದೆ. ಈ ಭೇಟಿಯು ಟರ್ಕಿಯ ವಿಸ್ತರಣವಾದದ ವಿರುದ್ಧ ಭಾರತದ ನಿಲುವು ಹಾಗೂ ಸೈಪ್ರಸ್ಗೆ ಭಾರತದ ಬೆಂಬಲವಿದೆ ಎಂಬ ಸಂದೇಶವನ್ನ ಜಗತ್ತಿಗೆ ಸಾರಿದೆ.
ಯುರೋಪಿನ ಹೆಬ್ಬಾಗಿಲು ಸೈಪ್ರಸ್.
ದ್ವೀಪ ರಾಷ್ಟ್ರವಾದ ಸೈಪ್ರಸ್ನ ಆಯಕಟ್ಟಿನ ಸ್ಥಳವಾಗಿದೆ. ಇದು ಮೆಡಿಟೇರಿಯನ್ ಸಮುದ್ರದ ಪೂರ್ವ ಭಾಗದಲ್ಲಿದ್ದು ಯುರೋಪ್, ಏಷ್ಯಾ ಮತ್ತು ಆಫ್ರಿಕಾದ ಸಂಗಮ ಸ್ಥಾನದಲ್ಲಿದೆ. ಹಾಗೆ ಟರ್ಕಿ ಮತ್ತು ಸಿರಿಯಾಗೆ ಸಮೀಪದಲ್ಲಿದೆ. ಹೀಗಾಗಿ ಯುರೋಪಿಯನ್ ಯೂನಿಯನ್ ಸದಸ್ಯ ರಾಷ್ಟ್ರವಾಗಿರುವ ಸೈಪ್ರಸ್ ಭಾರತೀಯ ಕಂಪನಿಗಳಿಗೆ ಯುರೋಪಿನ ಹೆಬ್ಬಾಗಿಲಿನಂತೆ ಕಾರ್ಯನಿರ್ವಹಿಸಬಲ್ಲದು. ಇತ್ತೀಚೆಗೆ ಸೈಪ್ರಸ್ನ ಪ್ರಮುಖ ಬ್ಯಾಂಕ್ ಯೂರೋ ಬ್ಯಾಂಕ್ ಮುಂಬೈನ ತನ್ನ ಪ್ರತಿನಿಧಿ ಕಚೇರಿಯನ್ನ ತೆರೆಯುವುದಾಗಿ ಘೋಷಣೆ ಮಾಡಿದೆ. ಇದು ಭಾರತೀಯ ಉದ್ಯಮಗಳಿಗೆ ಯುರೋಪ್ ಪ್ರವೇಶಿಸಲು ದೊಡ್ಡ ಅವಕಾಶವನ್ನು ಸೃಷ್ಟಿಸಿದೆ. ಯುರೋಪ್, ಮಧ್ಯಪ್ರಾಚ್ಯ, ಆಫ್ರಿಕಾ ಹಾಗೂ ದಕ್ಷಿಣ ಏಷ್ಯಾದೊಂದಿಗೆ ಪರಸ್ಪರ ವ್ಯವಹಾರ ಹಾಗೂ ಹೂಡಿಕೆಗಳಿಗೆ ನಂಟು ಬೆಳೆಸುವಲ್ಲಿ ಸಹಕಾರಿಯಾಗಿದೆ. ಸೈಪ್ರಸ್ನಲ್ಲಿ ಉನ್ನತ ಮಟ್ಟದಲ್ಲಿರುವ ಸರಕು ಸಾಗಣೆ ವ್ಯವಸ್ಥೆ ಮತ್ತು ಅನುಕೂಲಕರ ತೆರಿಗೆ ವ್ಯವಸ್ಥೆಯು ಭಾರತದ ಉದ್ಯಮಿಗಳಿಗೆ ವರದಾನವಾಗಲಿದೆ.
ಸೈಪ್ರಸ್ಗೆ ಯುರೋಪಿಯನ್ ಯೂನಿಯನ್ ಕೌನ್ಸಿಲ್ನ ಅಧ್ಯಕ್ಷ ಸ್ಥಾನ.
ಭಾರತ ಮಧ್ಯಪ್ರಾಚ್ಯ ಯುರೋಪ್ ಆರ್ಥಿಕ ಕಾರಿಡಾರ್ ಈ ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ ಸೈಪ್ರಸ್ ಒಂದು ಪ್ರಮುಖ ಕೊಂಡಿಯಾಗಿದೆ. ಪ್ರಧಾನಿ ಮೋದಿಯವರ ಭೇಟಿಯು ಈ ಕಾರಿಡಾರ್ನಲ್ಲಿ ಸೈಪ್ರಸ್ನ ಪಾತ್ರವನ್ನ ಇನ್ನಷ್ಟು ಗಟ್ಟಿಗೊಳಿಸುವ ಗುರಿ ಹೊಂದಿದೆ. ಇನ್ನು ಐದನೇ ಕಾರಣ, ಯುರೋಪಿಯನ್ ಯೂನಿಯನ್ ಜೊತೆಗಿನ ಸಂಬಂಧ ವೃದ್ಧಿ. ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಸೈಪ್ರಸ್ ಯುರೋಪಿಯನ್ ಯೂನಿಯನ್ ಕೌನ್ಸಿಲ್ನ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಳ್ಳಲಿದೆ. ಈ ಸಮಯದಲ್ಲಿ ಯುರೋಪಿಯನ್ ಒಕ್ಕೂಟದ ಜೊತೆಗಿನ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಯಶಸ್ವಿಗೊಳಿಸಲು ಭಾರತಕ್ಕೆ ಸೈಪ್ರಸ್ನ ಬೆಂಬಲ ಅತ್ಯಗತ್ಯವಾಗುತ್ತದೆ.
ನೈಸರ್ಗಿಕ ಅನಿಲ ಶೋಧನೆಯಲ್ಲಿ ಸಾಥ್.
ಆರ್ಥಿಕ ಮತ್ತು ಹೂಡಿಕೆ ಸಂಬಂಧ. ಭಾರತದಲ್ಲಿ ಅತಿ ಹೆಚ್ಚು ವಿದೇಶಿ ನೇರ ಬಂಡವಾಳ ಹೂಡಿಕೆ ಮಾಡುವ ದೇಶಗಳಲ್ಲಿ ಸೈಪ್ರಸ್ ಕೂಡ ಒಂದು. ಉಭಯ ದೇಶಗಳ ನಡುವಿನ ದ್ವಿಪಕ್ಷೀಯ ತೆರಿಗೆ ಒಪ್ಪಂದ ಇದಕ್ಕೆ ಸಹಕಾರಿಯಾಗಿದೆ. ಎನ್ಆರ್ಐಗಳಿಗೆ ಎರಡೆರಡು ಕಡೆ ತೆರಿಗೆ ಪಾವತಿಸುವುದು ಈ ಒಪ್ಪಂದದಿಂದ ತಪ್ಪುತ್ತದೆ. ಪ್ರಧಾನಿ ಮೋದಿಯವರು ತಮ್ಮ ಭೇಟಿಯ ವೇಳೆ ಭಾರತವು ಶೀಘ್ರದಲ್ಲೇ ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಲಿದೆ ವಿಶ್ವಾಸದ ಮಾತುಗಳನ್ನಾಡಿದ್ದಾರೆ. ಹಾಗೆ ಸೈಪ್ರಸ್ನ ಉದ್ಯಮಿಗಳಿಗೆ ಭಾರತದಲ್ಲಿ ಹೂಡಿಕೆ ಮಾಡಲು ಆಹ್ವಾನ ಕೊಟ್ಟಿದ್ದಾರೆ. ಏಳನೇ ಮತ್ತು ಕೊನೆಯ ಕಾರಣ, ಇಂಧನ ಭದ್ರತೆ. ಪೂರ್ವ ಮೆಡಿಟೇರಿಯನ್ ಪ್ರದೇಶದಲ್ಲಿ ಅಪಾರ ಪ್ರಮಾಣದ ನೈಸರ್ಗಿಕ ಅನಿಲ ನಿಕ್ಷೇಪವಿದೆ. ಭಾರತ ತನ್ನ ಇಂಧನ ಮೂಲಗಳನ್ನ ವಿಸ್ತರಿಸಿಕೊಳ್ಳಲು ಬಯಸುತ್ತಿದ್ದು, ಈ ಕ್ಷೇತ್ರದಲ್ಲಿ ಸೈಪ್ರಸ್ ಒಂದು ಪ್ರಮುಖ ಪಾಲುದಾರನಾಗುವ ಎಲ್ಲಾ ಸಾಧ್ಯತೆಗಳು ಇವೆ.
ಅಂದಹಾಗೆ ಸೈಪ್ರಸ್ನಲ್ಲಿ ಪ್ರಧಾನಿ ಮೋದಿಯವರಿಗೆ ಅತ್ಯುನ್ನತ ಗೌರವ ಸಂದಿದೆ. ಒಟ್ನಲ್ಲಿ ಪ್ರಧಾನಿ ಮೋದಿಯವರ ಸೈಪ್ರಸ್ ಭೇಟಿಯ ಕೇವಲ ಒಂದು ಸೌಹಾರ್ದಯುತ ಪ್ರವಾಸವಲ್ಲ, ಇದು ಟರ್ಕಿ ಪಾಕಿಸ್ತಾನ ಮೈತ್ರಿಗೆ ಪ್ರತ್ಯುತ್ತರ, ಯುರೋಪಿನೊಂದಿಗಿನ ಆರ್ಥಿಕ ಸಂಬಂಧಗಳಿಗೆ ಹೊಸದಾರಿ ಹಾಗೂ ಬದಲಾಗುತ್ತಿರುವ ಜಾಗತಿಕ ರಾಜಕೀಯದಲ್ಲಿ ಭಾರತದ ಚಾಣಾಕ್ಷಣೆಯಾಗಿದೆ. ಈ ಭೇಟಿಯು ಭಾರತದ ವಿದೇಶಾಂಗ ನೀತಿಯ ದೂರದೃಷ್ಟಿತ್ವಕ್ಕೆ ಸಾಕ್ಷಿ ಎಂಬಂತೆ ಕಾಣುತ್ತಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡ್ತಾ ಇರಿ. ಧನ್ಯವಾದಗಳು.